ಇವತ್ತು ನಾನು ಪರಿಶುದ್ಧ ಕ್ರಿಯೆಯಲ್ಲಿ ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಅಥವಾ ಫಿಷರ್ ಇರ್ಬೋದು ಅಥವಾ ಪಿಸ್ತೂಲ ಇರ್ಬೋದು, ಹಾಗೆ ಜೀರ್ಣಶಕ್ತಿಯ ಸಮಸ್ಯೆ ಇರ್ಬೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಉತ್ತಮವಾದಂತಹ ಒಂದು ಮುದ್ರಾವನ್ನು ಹೇಳ್ತಾ ಇದ್ದೇನೆ. ಇದು ಸಹಜ ಶಂಖ ಮುದ್ರಾ. ಇದು ಅತ್ಯಂತ ಸುಲಭವಾಗಿ ಮಾಡುವಂಥದ್ದು. ನಿಮ್ಮ ಕೈಗಳನ್ನು ಈ ರೀತಿ ಜೋಡಿಸಿಕೊಂಡು ಹೆಬ್ಬೆರಳನ್ನು ಈ ರೀತಿಯಾಗಿ ಹಿಡ್ಕೋಬೇಕು. ಇದು ಸರಳ ಶಂಖ ಮುದ್ರಾ. ಇದನ್ನು 10 ನಿಮಿಷಗಳಿಂದ 20 ನಿಮಿಷದವರೆಗೆ ಮಾಡ್ಬೋದು. ಇದರ ಪರಿಣಾಮ ಅತ್ಯಂತ ಹೆಚ್ಚಾಗಿರಬೇಕಂತಂದರೆ 40 ನಿಮಿಷ ಕೂಡ ಮಾಡ್ಬೋದು. ಈ ರೀತಿ ದಿನನಿತ್ಯದಲ್ಲಿ 40 ದಿವಸಗಳ ಕಾಲ ನಿರಂತರವಾಗಿ ಮಾಡೋದ್ರಿಂದ ಇದರ ಒಂದು ಫಲಿತಾಂಶ ಏನಿದೆ, ಉತ್ತಮ ಫಲಿತಾಂಶವನ್ನು ನಾವು ಪಡಿಬೋದು. ಮುದ್ರಾ ಯಾವುದೇ ಇರಲಿ, ಕಡಿಮೆ ಅಂದರೂ ನಾವು 10 ನಿಮಿಷಗಳ ಕಾಲ ಮಾಡದೆ ಹೋದರೆ ಅದರ ಪರಿಣಾಮ ಅಷ್ಟಾಗಿ.